ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ನಾಯಕರ ಕಣ್ಣು ಒಂದೊಂದು ಅಧಿಕಾರದ ಸ್ಥಾನದ ಮೇಲೆ ಬೀಳ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಸತೀಶ್ ಜಾರಕಿಹೊಳಿ ಅವರ ಕಣ್ಣಿರೋದು ಅಷ್ಟೇ ಸತ್ಯ. ಆ ಏನಾದರೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಈ ಸತೀಶ್ ಜಾರಕಿಹೊಳಿ ಅವರಿಗೆ ಒಲಿದಿದ್ದೇ ಆದರೆ ಲಕ್ಷ್ಮಣ್ ಸವದಿ ಅವರಿಗೂ ಕೂಡ ಮಂತ್ರಿಗಿರಿ ಸ್ಥಾನ ಒಲದೇ ಒಲಿಯುತ್ತೆ. ಇದು ಡೆಫಿನೆಟ್ಲಿ ಗ್ಯಾರಂಟೆಡ್. ಇದು ರಾಜಕಾರಣದ ಒಂದು ಮಾಹಿತಿ. ಯಾಕಂದ್ರೆ ಕೆಪಿಸಿಸಿ ಸ್ಥಾನದ ಅಧ್ಯಕ್ಷ ಸ್ಥಾನಕ್ಕೆ ಬೆಳಗಾವಿಯ ಸಾಹುಕಾರ ಸತೀಶ್ ಜಾರಕಿಹೊಳಿ ಆ ಕುರ್ಚಿಯ ಮೇಲೆ ಕುತ್ಕೊಂಡ್ರೆ ಲಕ್ಷ್ಮಣ್ ಸವದಿ ಅವರನ್ನ ಕೈ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹಿಂದೆ ಬಿಜೆಪಿಯಿಂದ ಜಂಪಾಗಿ ಬಂದಿರತಕ್ಕಂಥ ಲಕ್ಷ್ಮಣ್ ಸವದಿ ಅವರನ್ನ ನಾವು ಗೌರವಾನ್ವಿತದಿಂದ ನಡೆಸ್ಕೊಳ್ತೀವಿ ಅನ್ನುವಂತಹ ಮಾತನ್ನ ಹೇಳಿದ್ದಾರು ಕಾಂಗ್ರೆಸ್ ಪಕ್ಷದವರು. ಹಾಗಿದ್ದ ಮೇಲೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಿರುವಂತಹ ಲಕ್ಷ್ಮಣ್ ಸವದಿಗೆ ಗೌರವವನ್ನ ಸಲ್ಲಿಸಲೇಬೇಕಾದ್ರೆ ಅವರಿಗೆ ಮಂತ್ರಿಗಿರಿ ಸ್ಥಾನ ಕೊಡಲೇಬೇಕು. ಯಾಕಂದ್ರೆ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪೋಸ್ಟು ದೊಡ್ಡ ಮಟ್ಟಕ್ಕೆ ಮತ್ತೆ ಇನ್ಕ್ರೀಸ್ ಆಗ್ತಿದೆ ಅಂದಾಗ, ಬೇರೆ ಕಡೆ ಪ್ರಮೋಷನ್ಗೆ ಒಳಗಾಗ್ತಾ ಇದೆ ಅಂದಾಗ, ಅಥವಾ ಅವರ ಕೂರ್ಚಿ ಮತ್ತೊಂದು ಲೆವೆಲ್ಗೆ ಹೆಜ್ಜೆ ಇಡ್ತಾ ಇದೆ ಅಂದಾಗ ಲಕ್ಷ್ಮಣ್ ಸವದಿ ಅವರನ್ನ ಕೈ ಬಿಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೆ ಪಿ ಸಿ ಸಿ ಸ್ಥಾನದ ಅಧ್ಯಕ್ಷ ಸ್ಥಾನವನ್ನ ಏನಾದರೂ ಸತೀಶ್ ಜಾರಕಿಹೊಳಿ ಕೊಟ್ಟಿದ್ದೇ ಆದರೆ ಮಂತ್ರಿಗಿರಿ ಸ್ಥಾನವನ್ನ ಲಕ್ಷ್ಮಣ್ ಸವದಿ ಅವರಿಗೆ ಕೊಡಲೇಬೇಕಾಗತ್ತೆ. ಅದು ಅನಿವಾರ್ಯ. ಲಕ್ಷ್ಮಣ್ ಸವದಿ ಅವರನ್ನ ಕೈ ಬಿಡ್ಲಿಕ್ಕೆ ನಡೆಯೋದಿಲ್ಲ. ಯಾಕಂದ್ರೆ ಬಿಜೆಪಿಯಿಂದ ಲಕ್ಷ್ಮಣ್ ಸವದಿ ಅವರು ಜಂಪ್ ಆಗಿ ಬರುವಂತಹ ಸಂದರ್ಭದಲ್ಲಿ ಅಲ್ಲೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರದ ರಾಜ್ಯದ ಪ್ರಮುಖ ನಾಯಕರು. ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಲಕ್ಷ್ಮಣ್ ಸವದಿ ಏನಾದರೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ಗೌರವಾನ್ವಿತದಿಂದ ನೋಡ್ಕೊಳ್ತೀವಿ, ಅಥಣಿ ಅಭಿವೃದ್ಧಿ ಮಾಡಲಿಕ್ಕೆ ಅದಕ್ಕೆ ನಾವು ಏನು ಬೇಕೋ ಅದಕ್ಕೆ ಸವಲತ್ತು ಕೊಡ್ತೀವಿ, ಅದರ ಜೊತೆಗೆ ಉತ್ತಮ ಸ್ಥಾನಮಾನಗಳ ಕೊಡುವ ಒಂದು ಭರವಸೆಯನ್ನ ನೀಡಿದ್ದು ಇದೇ ಕಾಂಗ್ರೆಸ್ ಪಕ್ಷದ ಒಂದು ಪ್ರಮುಖ ನಾಯಕರು. ಸೊ ಹಾಗಾಗಿ ಇವತ್ತು ಲಕ್ಷ್ಮಣ ಸವದಿಯವರಿಗೂ ಕೂಡ ಲಕ್ಷ್ಮಣ ಸವದಿಯವರಿಗೂ ಕೂಡ ಮಂತ್ರಿಗಿರಿ ಸ್ಥಾನವನ್ನು ಕೊಡಲೇಬೇಕು. ಅದು ಹೇಗೆ ಅನ್ನುವಂಥದ್ದನ್ನು ಸ್ಪಷ್ಟೀಕರಣ ನಿಮಗೆ ಪಡಿಸ್ತೇನೆ. ಸತೀಶ್ ಜಾರಕಿಹೊಳಿಯವರಿಗೆ ಕೆ ಪಿ ಸಿ ಸಿ ಸ್ಥಾನದ ಅಧ್ಯಕ್ಷ ಸ್ಥಾನ ಸಿಕ್ಕರೆ ಮಾತ್ರ ಲಕ್ಷ್ಮಣ್ ಸವದಿಯವರಿಗೆ ಮಂತ್ರಿಗಿರಿ ಸ್ಥಾನ ಕೊಡ್ತಾರೆ. ಇಲ್ಲ, ಸತೀಶ್ ಜಾರಕಿಹೊಳಿ ಉಳ್ಕೊಂಡಲ್ಲೇ ಉಳ್ಕೊಂಡಿದ್ದಾರೆ ಅಂದರೆ ಸೊ ಲಕ್ಷ್ಮಣ್ ಸವದಿಯವರಿಗೆ ಮಂತ್ರಿಗಿರಿ ಸ್ಥಾನ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ ಅಂದರೆ ಬೆಳಗಾವಿಯಲ್ಲಿ ಬೆಳಗಾವಿಯ ರಾಜಕಾರಣದಲ್ಲಿ ಒಂದು ಕೈ ಮೇಲಿರೋದು ಸತೀಶ್ ಜಾರಕಿಹೊಳಿ ಅವರು. ಹಾಗಾಗಿ ಏನೇ ಇದ್ರೂ ಕೂಡ ಬೆಳಗಾವಿಯ ಪೋಸ್ಟ್ ವಿಚಾರಕ್ಕೆ ಬಂದಾಗ ಕಾಂಗ್ರೆಸ್ನಲ್ಲಿ ಬೆಳಗಾವಿಯಲ್ಲಿ ಒಂದು ಹೈ ಪೋಸ್ಟ್ ಯಾರಿಗೆ ನಾಯಕನಿಗೆ ಕೊಡಬೇಕು ಬೆಳಗಾವಿ ನಾಯಕನಿಗೆ ಅಂದರೆ ಅದು ಮೊದಲು ಸತೀಶ್ ಜಾರಕಿಹೊಳಿ ಅವರಿಗೇ ಕೊಡಬೇಕು. ಅದಾದ ನಂತರನೇ ಉಳಿದವ್ರಿಗೆಲ್ಲರು. ಬೆಳಗಾವಿಯ ರಾಜಕೀಯ ರಾಜಕಾರಣದಲ್ಲಿ ಸತೀಶ್ ಜಾರಕಿಹೊಳಿ ಕಿಂಗ್. ಇದು ಮತ್ತೊಮ್ಮೆ ಪ್ರೂವ್ ಮಾಡ್ಲಿಕ್ಕೆ ಹೊರಟಿದೆ ಕಾಂಗ್ರೆಸ್ ಪಕ್ಷ. ಯಾಕೆ ಹೇಳಿ? ಕೆ ಪಿ ಸಿ ಸಿ ಸ್ಥಾನದ ಅಧ್ಯಕ್ಷ ಸ್ಥಾನ ಯಾರಿಗೆ ಸತೀಶ್ ಜಾರಕಿಹೊಳಿ ಅವರಿಗೆ ದೊರೆತರೆ, ಸಿಕ್ಕರೆ ನಂತರ ಲಕ್ಷ್ಮಣ್ ಸವದಿಯವರು. ಅಂದರೆ ಎಲ್ಲೇ ಇದ್ರೂ ಕೂಡ ಯಾರೇ ಇದ್ರೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಕೆಳಗೆ ಇರಬೇಕು.
ಬೆಳಗಾವಿಯ ನಾಯಕರ ಸಂಪುಟಗಳಲ್ಲಿ ನಿಂತ್ಕೊಂಡಾಗ Laxman savdi ಅವರಾಗಲಿ ಅಥವಾ ಇನ್ನಿತರ ಬೇರೆ ಯಾರೇ ಆಗಲಿ, ಅಂದರೆ ಒಟ್ಟು ಸತೀಶ್ ಜಾರಕಿಹೊಳಿಯವರ ಸಂಪುಟದಲ್ಲಿ ಕೆಳಗಿನ ಪೋಸ್ಟೇ ಸಿಗೋದು. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಬೆಳಗಾವಿ ಎಂದಾಗ ಬೆಳಗಾವಿಯ ರಾಜಕಾರಣದಲ್ಲಿ ಚಿತ್ರಣವನ್ನು ಮೂಡಿಸಿ ಬೆಳಗಾವಿಯ ರಾಜಕಾರಣವನ್ನೇ ತನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿರೋದು Satish jarkiholi, ಜಾರಕಿಹೊಳಿ ಕುಟುಂಬ. ಹಾಗಾಗಿ ಜಾರಕಿಹೊಳಿ ಕುಟುಂಬವನ್ನು ಮೀರಿಸುವ ತಾಕತ್ತು ಯಾರಿಗೂ ಸಹ ಇಲ್ಲ ಅನ್ನೋದು ಮತ್ತೆ ಸಾಬೀತಾಯಿತು. ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಏನು ಹೇಳ್ತಾ ಇದೆ ಮತ್ತು ಪ್ರಮುಖ ನಾಯಕರು ಏನು ಹೇಳ್ತಾ ಇದ್ದಾರೆ ಅದನ್ನು ನಾವು ನೋಡಿದಾಗ ನಮಗೆ ಕಂಪ್ಲೀಟಾಗಿ ಗೊತ್ತಾಗತ್ತಲ್ಲ. ಏನು ಗೊತ್ತಾಗತ್ತೆ? ಕೆ ಪಿ ಸಿ ಸಿ ಸ್ಥಾನದ ಅಧ್ಯಕ್ಷ ಸ್ಥಾನ ಈ ಸತೀಶ್ ಜಾರಕಿಹೊಳಿ ಅವರಿಗೆ ಸಿಕ್ಕರೆ ಮಾತ್ರ ಮಂತ್ರಿಗಿರಿ ಸ್ಥಾನ Laxman savdi ಅವರಿಗೆ, ಇಲ್ಲ ಅಂದರೆ ಇಲ್ಲ. ಅಂದರೆ ಏನು ಅರ್ಥ ಇದು? ಅಂದರೆ ಯಾವಾಗಲೂ ಕೂಡ ಬೆಳಗಾವಿಯ ರಾಜಕಾರಣದಲ್ಲಿ ಕಿಂಗ್ ಪಟ್ಟವನ್ನು ಕಟ್ಟಿಕೊಳ್ಳುವುದು Satish jarkiholi ಅನ್ನುವಂಥದ್ದು ಮತ್ತೆ ಸಾಬೀತಾಯ್ತಲ್ಲ. ಸೊ ಇದು ರಾಜ್ಯದ ಜನತೆ ಮತ್ತು ಬೆಳಗಾವಿಯ ರಾಜಕಾರಣದ ರಾಜಕೀಯ ಭವಿಷ್ಯದಲ್ಲಿ ನಡೀತಾ ಇರುವಂತಹ ರಾಜಕೀಯ ಪ್ರೇಮಿಗಳಿದನ್ನು ಅರ್ಥೈಸ್ಕೊಳ್ಬೇಕಾಗಿರುವಂಥ ವಿಚಾರ. ಮತ್ತು ರಾಜಕೀಯ ಹೊಸ ಹೊಸ ಸುದ್ದಿಗಳನ್ನು ಮತ್ತಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತೆ ನೋಡಿದಲ್ಲಿ ಭೇಟಿ ಆಗೇ.